ಅಂತ ಕೆಲಸ ಮಾಧ್ಯಮಗಳಲ್ಲೂ ಕೂಡ ಮಾಡ್ತಾ ಇದ್ದಾರೆ.
ಪಥವೃದ್ಧಿ ಕಾಲೇಜನ್ನು ಕೂಡ ನೋಡ್ತಾ ಇರತಕ್ಕಂಥ ಒಂದು ಅಪರೂಪದ ಒಂದು ಸನ್ನಿವೇಶವನ್ನ ಈ ಕಾಲೇಜಿನಲ್ಲಿ ನಾವು ನೋಡ್ತಾ ಇದ್ದೇವೆ.
ಅವನೊಂದ್ಸರಿ ತಿರಸ್ಕಾರ ಮಾಡಬೇಕು. ಒಬ್ಬ ಸೈನಿಕರ ಬಗ್ಗೆ, ದೇಶದ ಬಗ್ಗೆ ಒಂದು ಯಾವುದೋ ತೆವಲಿಗೋಸ್ಕರ ಮಾತಾಡ್ತಾ ಇರ್ತಕ್ಕಂಥದ್ದು ಸಾಮಾನ್ಯ ಜನ ಕೂಡ ಸಹಿಸೋದಿಲ್ಲ. ಅದರಲ್ಲಿ ಒಬ್ಬ ಸಾಮಾನ್ಯ ಕೂಲಿ ಮಾಡುವಂಥವನು ಕೂಡ ಇವತ್ತು ದೇಶಾಭಿಮಾನ ಇಟ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಸೈನಿಕರ ಬಗ್ಗೆ ಅನುಮಾನ ಪಡ್ತಕ್ಕಂಥದ್ದು, ಅವಮಾನ ಮಾಡೋ ರೀತಿಯಲ್ಲಿ ಮತ್ತು ಯಾವುದೋ 4 ಫ್ಲೈಟ್ಗಳು, ಇವತ್ತು ಫ್ಲೈಟ್ಗಳು ಹೋಗಿ ಅದು ಹೋಗಿದೆಯೋ ಇಲ್ವೋ, ಹೊಡೆದಿದ್ದಾರೋ ಇಲ್ವೋ, ಈ ಥರದ್ದು ಬಹುಶಃ ಇದು ಬೇರೆ ಕಡೆಯಿಂದ ಅವ್ರಿಗೆ ಈ ಥರ ಮಾತಾಡು ಅಂತೇಳಿ ಕೊಟ್ಟಿರ್ಬೋದು.
ಅದಕ್ಕೆ ಕಾರಣ ನಿಮ್ಮ ಕಾಲೇಜಿನ ಕ್ರಿಯಾಶೀಲ ಪ್ರಾಚಾರ್ಯರು ಮತ್ತು ಈ ಮುಂಚೆ ನಮ್ಮನ್ನು ಉದ್ದೇಶಿಸಿ ಮಾತಾಡಿದಂಥ ಈ ಪ್ರದೇಶದ ಬಗ್ಗೆ ಬಹಳ ಅತಿಶಯ ಅಭಿಮಾನ ಇಟ್ಕೊಂಡಿರ್ತಕ್ಕಂಥ ಶಾಸಕರು ಕಾರಣ ಅಂತ ನಾನು ಭಾವಿಸ್ತೇನೆ.
ಭಾಳ ಜನ ಮಾತಾಡ್ತಾ ಇದ್ದಾರೆ.
ಅದರ ಜೊತೆಗೆ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಸಿಬ್ಬಂದಿಯು ಕೂಡ ಅಷ್ಟೇ ಮುಖ್ಯ ಮತ್ತು ನಿಮಗೂ ಕೂಡ ಮುಖ್ಯ.
ಕಾಂಗ್ರೆಸ್ಸಲ್ಲಿ 4-5 ಜನ ಸಚಿವರುಗಳು ಇದೇ ಮಾತಾಡ್ತಾ ಇದ್ದಾರೆ. ಅಂದರೆ ಇವತ್ತೇನು ಸಹಜವಾಗಿ ಜನ ನರೇಂದ್ರ ಮೋದಿಯವರು ಪ್ರಧಾನಿ ಆಗಿದ್ದಾರೆ.
ಯಾಕೆಂದರೆ ಬರೀ ಹೇಳಿದ್ರಲ್ಲ, ಮಾಡಿದರೆ ಕೆಲಸ ಆಗ್ತಕ್ಕಂಥದ್ದು.
ಇವತ್ತು ಸೈನ್ಯ ಒಳ್ಳೆ ರೀತಿಯಾದಂಥ ಸೇಡನ್ನು ತೀರಿಸ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಈ ಒಂದು ಇದು BJPಗೆ ಹೋಗಬಾರ್ದು ಅಂತ ನಾವೇನ ಕ್ರೆಡಿಟ್ ತಗೊತಾ ಇಲ್ಲ.
ಮಾಡ್ತಕ್ಕಂಥವ್ರು ನೀವು, ಹೇಳ್ತಕ್ಕಂಥವ್ರು ನಾವು. ಹೀಗಾಗಿ ಉಭಯಗಳ ಒಂದು ಪ್ರಯತ್ನದಿಂದ ಒಂದು ಅಪರೂಪದ ಒಂದು ಸಾಧನೆಯನ್ನು ಮಾಡಿರೋದು ಈ ಕಾಲೇಜಿನಲ್ಲಿ
ನಮ್ಗೆ ದೇಶದ ಬಿಟ್ಟರೆ ನಮ್ಗೆ ಯಾವ ಕ್ರೆಡಿಟು ಇದ್ರ ಮುಖಾಂತರ ನಾವು ತಗೊಳಲ್ಲ. ಇದು ಬಹುಶಃ ರಾಜಕೀಯ ಬಣ್ಣ ಬಳಿದು ಕಾಂಗ್ರೆಸ್ ಅವರು ಇದನ್ನು ಅಪಮಾನ ಮಾಡುವಂಥ, ದೇಶವನ್ನು ಅಪಮಾನ ಮಾಡ್ತಕ್ಕಂಥ ಮತ್ತು ಪಾಕಿಸ್ತಾನಕ್ಕೆ ಒಂದು ರೀತಿಯಲ್ಲಿ ಪರೋಕ್ಷವಾಗಿ ಬೆಂಬಲಿಸ್ತಕ್ಕಂಥ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು, ನಮ್ಮ ಸೈನಿಕರ ನೈತಿಕ ಸ್ಥೈರ್ಯವನ್ನು ಕುಗ್ಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಕಾಣ್ತದೆ. ಕಾಲೇಜಿನ ಪ್ರಾಚಾರ್ಯರ ಕೊಠಡಿಗೆ ನಾನು ಪ್ರವೇಶ ಮಾಡಿದಾಗ ಅಲ್ಲಿ ನೋಡಿದಂಥ ಅನೇಕ ಫಲಕಗಳು, ಕಪ್ಪುಗಳು ಇವೆಲ್ಲವೂ ಕೂಡ ನೀವು ಎಷ್ಟು ಸಾಧನೆ ಮಾಡಿದಿರಿ ವಿದ್ಯಾರ್ಥಿನಿ ವಿದ್ಯಾರ್ಥಿನಿಯರು ಅಂತನ್ನೋದನ್ನ ಅವು ಅಲ್ಲಿ ಬಹಳ ಸ್ಪಷ್ಟವಾಗಿ ಸಾದರಪಡಿಸ್ತಾ ಇದ್ದಾರೆ.
ಖಂಡಿತವಾಗಿ ಕೂಡ ಇದನ್ನು ಯಾವುದೇ ಜನ ಕೂಡ ಸಹಿಸೋದಿಲ್ಲ. ಮುಂದೆ ಇದರ ಅನುಭವವನ್ನು ನಿಮ್ಗೆ ಆಗ್ತದೆ ನಿಮ್ಗೆ.